ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ನಮಸ್ತೆ ಸರ್.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಈಗ ನೀವು ಮಾತಾಡ್ತಾ ಇರುವಾಗ ಅದರಲ್ಲಿ ಹೆಚ್ಚು ಟ್ರೋಲ್ ಮಾಡೋರೇ ಜಾಸ್ತಿ. ಈ ರೀತಿ ಹೇಳಿದಾರೆ, ಆ ರೀತಿ ಹೇಳಿದಾರೆ ಅಂತ ಹೇಳಿ ನೀವು ಆಲ್ರೆಡಿ ಟ್ರೋಲ್ ಪೇಜ್ಗಳನ್ನ ನೋಡಿರ್ತೀರಿ. ಯಾವತ್ತಾದ್ರೂ ನಾನು ಮಾತಾಡ್ಲೇಬಾರ್ದು ಅಂತ ಡಿಸೈಡ್ ಮಾಡಿದ್ಯಾ ಈ ಈ ಇಂಥ ಟ್ರೋಲ್ಗಳನ್ನ ನೋಡಿ ನಿಮಗೆ ಹರ್ಟ್ ಆಗಿದ್ದು ಅಥವಾ ನೀವು ಬ್ರೇಕ್ ಡೌನ್ ಆಗಿದ್ದು ಅಂತ ಸಿಚುವೇಶನ್ಗಳೇನಾದ್ರು ಇದೆಯಾ ಅಂತ?
ನಾನು ಮಾತಾ-
Because ಯಾವುದೇ ಒಬ್ಬ ಮನುಷ್ಯ ಅಂದ್ರೂ ಪಾಸಿಟಿವ್ ಬಂದಾಗ ಎಷ್ಟು ಖುಷಿ ಆಗುತ್ತೋ, ನೆಗೆಟಿವ್ ಬಂದಾಗ ಅಷ್ಟೇ ಬೇಸರ ಕೂಡ ಆಗುತ್ತೆ ಮನುಷ್ಯ ಅಂತ ಹೇಳಿದಾಗ.
ಪಾ- ಸನ್ಮಾನ ಮಾಡಿದಾಗ ಎಷ್ಟು ಖುಷಿ ಅನ್ಭೋಗಿಸ್ತೀವೋ, ಅವಮಾನ ಮಾಡಿದಾಗ ಅಷ್ಟೇ ಖುಷಿ ಅನ್ಭೋಗಿಸ್ಬೇಕು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅದನ್ನ ನಾನು ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ. ಹಾರ ಹಾಕ್ಸ್ಕೊಳಕ್ ಮಾತ್ರ ಗೊತ್ತು, ಹೊಡ್ಸ್ಕೊಳಕ್ ಗೊತ್ತಿಲ್ವಾ? ಹಂಗೆ ಎರಡರೂ ಒಳ್ಳೆ ರೀತಿ ಒಳ್ಳೆ ರೀತಿಲೇ ತಗೊಂಡ್ ಹೋಗ್ತಾ ಇರ್ತೀನಿ. ಯಾಕೆ ಹೋಗ್ತಾ ಇರ್ತೀನಿ ಯಾಕೆ ಅಂತ ಹೇಳಿದ್ರೆ,
ಯಾಕೆ
ನಾನು ಹೊಸುಬ್ಬ ಆಗಿದ್ದಿದ್ರೆ ಇಂಡಸ್ಟ್ರಿಗೆ ಅದನ್ನು ನಾನು ನನಗೆ ಡೈಜೆಷನ್ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ನಮ್ಮ ಅಪ್ಪನೂ ಇಂಡಸ್ಟ್ರಿಯಿಂದನೇ ಬಂದಿರೋದ್ರಿಂದ, ಅದೇ ಮನೆಯಿಂದ ನಾನು ಬಂದಿರೋದು, ಅದು ನನಗೆ ಹೊಸದು ಅನ್ಸಲ್ಲ. ಅವಮಾನಗಳು, ಕಾಂಟ್ರವರ್ಸೀಸು, ನಾವೇನೇ ಮಾತಾಡಿದ್ರು ಕಾಲು ಎಳೆಯೋದು, ಕಮೆಂಟ್ ಮಾಡೋದು, ನೆಗೆಟಿವ್ ಮಾಡೋದು, ಟ್ರೋಲ್ ಮಾಡೋದು, ರೋಸ್ಟ್ ಮಾಡೋದು ಇದ್ದಿದ್ದೇ ಅದು.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ತಲೆ ಕೆಡ್ಸ್ಕೊಂಬಾರ್ದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು.
ನಿಮಗೆ ಎಂಗೇಜ್ಮೆಂಟ್ ಜಾಸ್ತಿ ಸಿಗೋದು ಅದರಿಂದ.
ಅಲ್ಲ, ನಾನು ಹೇಳ್ತೀನಿ, ನನ್ನ ಪೇಜಲ್ಲಾದ್ರೂ ಓಡಿಸ್ತಾ ಇರ್ತೀನಿ. ನನ್ನ ಪೇಜಲ್ಲಿ ಒಂದು ಒನ್ ಮಿಲಿಯನ್ ನೋಡಿದ್ರೆ ಇನ್ನೊಂದು ಪೇಜಲ್ಲಿ ಇನ್ನೊಂದು ಮಿಲಿಯನ್ ನೋಡಿರುತ್ತೆ. ಓ, ಇಪ್ಪತ್ತು ಲಕ್ಷ ಜನ, ಆ, ಸರಿ, ಗುಡ್, ನೈಸ್, ಖುಷಿ ಅಂತ ಅನ್ಸುತ್ತೆ.
ಇವ್ನ ಯಾವನ ಸೆಡೆ ನನ್ ಮಗ.
ಎಷ್ಟೋ ಜನಕ್ಕೆ ನೋಡಿ, ಕ್ಯಾಶುವಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಇವಾಗ ನೀವೇ ಸಿನಿಮಾ ಪ್ರಮೋಷನ್ಸ್ಗೆ ಹೋಗ್ತೀರಾ, ಹೊಸಬ್ರದ್ದಾಗಿರುತ್ತೆ, ಹಳುಬ್ರದ್ದಾಗಿರುತ್ತೆ, ಸೀನಿಯರ್ಸ್ ಆಗಿರುತ್ತೆ. ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇಲ್ಲ, ಕ್ಯಾಶುವಲ್ ಆಗಿ ಹೇಳ್ತಿರೋದು. ದುಡ್ಡು ಕೊಟ್ಬಿಟ್ಟು ಕಮೆಂಟ್ಸ್ ಹಾಕ್ತಾರೆ, ಇಷ್ಟು ಲೈಕ್ಸ್ ಬರಲಿ ಅಂತ ದುಡ್ಡು ಕೊಟ್ಬಿಟ್ಟು ಲೈಕ್ಸ್ ಕೊಡಿಸ್ತಾರೆ, ದುಡ್ಡು ಕೊಟ್ಬಿಟ್ಟು ವ್ಯೂಸ್ ಮಾಡಿಸ್ತಾರೆ. ನಂದು ಏನೂ ಬೇಡ, ಸುಮ್ಮನೆ ಇಲ್ಲಿ ಕೂತಿರೋ ಜಾಗದಲ್ಲಿ ಕೂತ್ಕೊಂಡು ಪೋಸ್ಟ್ ಮಾಡಿದ್ರೆ ಸಾಕು, ಮಿಲ್ಲೆ ನೋಡುತ್ತೆ ನನ್ನ ವಿಡಿಯೋ, ಸಾಕು, ಖುಷಿ ಇದೆಯಪ್ಪ. ಇನ್ನೇನಕ್ಕೆ ನಾನು ಬೇಜಾರು ಮಾಡ್ಕೊಬೇಕು? ರೀಚ್ ಆಗ್ತಾ ಇದೀನಿ ಅನ್ನೋ ಒಂದು ಖುಷಿ ಇದೆ. ನೆಗೆಟಿವ್ ಸೈಡೇ ನಾವು ಹುಡ್ಕೊಂಡು ಹೋಗ್ತಿದ್ರೆ ಪಾಸಿಟಿವ್ ಸೈಡ್ ಅನ್ನೋದು ಒಂದಿರುತ್ತೆ. ಕಾಮಾಲೆ ಕಣ್ಣಿಗೆ ಎಲ್ಲರೂ ಅಳ್ದಿನೇ ಅಂತ ಹೇಳಿದ್ರೆ, ನಮ್ಮ ಅಪ್ಪ ಹೇಳ್ತಾ ಇದ್ರು, ಕಾಮಾಲೆ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಅದೇ ಥರ ಅವ್ರ ಮಗನೂ ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಕಾಣ್ತಿದೆ ಅಂತ ಹೇಳಿದ್ರೆ ಖುಷಿನೇ, ತೊಂದರೆ ಇಲ್ಲ. ನೀವು ಮಾಡೋದು ನೀವು ಮಾಡ್ತೀರಿ, ನಾನು ಮಾಡೋದು ನಾನು ಮಾಡ್ತಾನೆ ಇರ್ತೀನಿ. ನನ್ನ ಬೆಳವಣಿಗೆ ನೀವು ನೋಡಿ ಆ- ಆ ಖುಷಿ ಪಡಿ, ನಿಮ್ಮ ಕಮೆಂಟ್ಸ್ ನೋಡಿ ನಾನು ಖುಷಿ ಪಡ್ತಾ ಇರ್ತೀನಿ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓಕೆ, ಯಾವ್ದಾದ್ರೂ ಒಂದು ಕಮೆಂಟ್ ನೋಡಿ ತುಂಬಾ ಬೇಜಾರಾಗಿದ್ದು ಅಥವಾ ಈ ರೀತಿನೂ ಮಾಡ್ತಾರಾ, ನನ್ಗೆ ಇಷ್ಟು ಹರ್ಟ್ ಆಗ್ತಾ ಇದೆ ಅಂತ ಅನ್ಸಿದ್ದು ಏನಾದ್ರು ಇದೆಯಾ ಅಂತ?
ಆ ಥರನಾ?
ಹಾ.
ಹೇಳ್ರಪ್ಪ, ಹೇಳ್ರು.
ನಾನು ಕೆಟ್ಟದನ್ನ ಬೆಳ್ಸಕ್ಕೆ ಇಷ್ಟಪಡಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಆದ್ರೆ ನನ್ನ ಲಿಂಕ್ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.